ಸೊ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಕು. ಮಕ್ಕಳಿಗೆ ಯಾವುದೇ ಥರದ ಆಸ್ತಿನ ದಯವಿಟ್ಟು ಮಾಡಬೇಡಿ. ನಮ್ಮ ಅಪ್ಪಂಗೆ ನಾನೇ ಹುಟ್ಟಿರೋದು, ನೀವ್ಯಾರಾದ್ ಬಂದು ಹುಟ್ಟಿದ್ರೆ ಬಂದು ಕೇಳ್ರಿ ಆಸ್ತಿನ ಪಾಲ್ನ ಅಂತ ಒಂದು ಡೈಲಾಗ್ ಗ್ಯಾಪ್ನ ಬಂತು. ಹೊರ್ತು ಸಂತೋಷನ ಹೇಳಿರೋದು ಹಂಡ್ರೆಡ್ ಪರ್ಸೆಂಟು ನಿಜ ಇದು. ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಶನ್ಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, ಕಲಿಯುಗ ರೀ. ಕಲಿಯುಗದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಘಟನೆಗಳು ನಡೀಬೋದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ, ಒಂದು ಕತೆ ರೂಪದಲ್ಲಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಯಾಕಂದ್ರೆ ಒಬ್ಬ ಗಂಡಸಾದವನು ಎರಡೆರಡು ಮದುವೆ ಆಗಿರೋದಿನ ನೀವು ಕೇಳಿರ್ತೀರಾ. ಸೊ ಅವ್ನು ತೀರೋದ್ಮೇಲೆ ಮೊದಲನೇ ಹೆಂಡತಿ ಮಕ್ಕಳು ಅಥವಾ ಎರಡನೇ ಹೆಂಡತಿ ಮಕ್ಕಳು ಗಲಾಟೆ ಮಾಡ್ಕೊಂಡು ಅಪ್ಪನ ಆಸ್ತಿಗೋಸ್ಕರ ಕಿತ್ತಾಡೋದನ್ನ. ಈಗ ಕಾಲ ಬದಲಾಗಿದೆ. ಈಗ ಹೆಣ್ಮಕ್ಳು ಎರಡೆರಡು ಮದುವೆ ಆಗ್ತಾ ಇದ್ದಾರೆ. ಎರಡೆರಡು ಮದುವೆ ಆಗಿ ಎರಡು ಗಂಡಂದಿರ್ಗು ಮಕ್ಳುಗಳಾಗವೆ ಅಲ್ವರಾ? ಮೊದಲನೇ ಗಂಡನ ಮಕ್ಳಿಗೆ ಮೊದಲನೇ ಗಂಡದ ಆಸ್ತಿ ಹೋಗುತ್ತಾ, ಎರಡನೇ ಗಂಡನ ಮಕ್ಳದು ಎರಡನೇ ಗಂಡನ ಮಕ್ಳಿಗೆ ಆಸ್ತಿ ಹೋಗುತ್ತಾ ಅನ್ನೋದೇ ಇವಾಗ ಕತೆ. ಏನ್ ಗುರು ಈ ತರ ಎಲ್ಲ ವಿಡಿಯೋ ಮಾಡ್ತಾ ಇದೀಯಾ ಅಂತ ನೀವು ಅನ್ಕೊಬೋದು. ಯಾಕಂದ್ರೆ ಕಾಲ ಬದಲಾಗ್ತಾ ಇದೆ ರೀ, ನಾವು ಬದಲಾಗ್ಬೇಕು. ಹಾಗೆ ಸಮಸ್ಯೆಗಳು ಹೊಸ ಹೊಸದಾಗಿ ಸೃಷ್ಟಿ ಆಗ್ತಾ ಇರ್ತದೆ, ಅದಕ್ಕೆ ತಕ್ಕಂಗೆ ನಾವು ಪ್ರಿಪೇರ್ ಆಗಿರ್ಬೇಕು ಅನ್ನೋ. ಸೊ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬೇಕು. ಮಕ್ಕಳಿಗೆ ಯಾವುದೇ ತರದ ಆಸ್ತಿನ ದಯವಿಟ್ಟು ಮಾಡಬೇಡಿ. ಸೊ ಇವತ್ತಿನ ಈ ವಿಡಿಯೋಲಿ ಹಂಚ್ಕೊಂತ ಇರುವ ಕತೆ ಒಂದು ಹೆಣ್ಮಗ್ಳಿಗೆ ಸಂಬಂಧಪಟ್ಟಿದ್ದು. ಸೊ ನಾರ್ಮಲ್ ಆಗಿ ಒಂದು ಮದುವೆ ಆಗುತ್ತೆ ಅವ್ರಿಗೆ, ಮದುವೆ ಆಗಿ ಸುಖವಾಗಿರ್ತಾರೆ, ಎರಡು ಮಕ್ಕಳಾಗುತ್ತೆ. ಅಚಾನಕ್ ಆಗಿ ಗಂಡ ತೀರ್ಕೊಂಡ್ಬಿಡ್ತಾರೆ. ಸಣ್ಣ ವಯಸ್ಸು, ಗಂಡ ತೀರ್ಕೊಂಡಿದ ತಕ್ಷಣ ಎರಡು ಮಕ್ಕಳನ್ನ ಯಾರು ನೋಡ್ಕೊಬೇಕು ಅಂತ ಅವರೇನು ಒಂದು ಡಿಸೈಡ್ ಮಾಡ್ತಾರೆ, ಇನ್ನೊಂದು ಮದುವೆ ಆಗೋಣ ಅಂತ ಇನ್ನೊಂದು ಮದುವೆ ಆಗ್ತಾರೆ. ಸೊ ಅವ್ರಿಗೆ ಹೊಸ ಜೀವನ ಸಿಗುತ್ತೆ. ಹೊಸ ಜೀವನದಲ್ಲಿ ಅವ್ರ ಜೊತೆ ಇನ್ನೂ ಎರಡು ಮಕ್ಕಳಾಗುತ್ತೆ. ಸೊ ಟೋಟಲ್ ನಾಲ್ಕು ಮಕ್ಕಳು. ಈ ನಾಲ್ಕು ಮಕ್ಕಳು ಹೊಸ್ದಾಗ್ ಬಂದ್ರಲ್ಲ ಅಪ್ಪ, ಅವರು ಸಾಕ್ತಾರೆ, ಜೀವನ ನಡೆಸ್ತಾರೆ, ಎಲ್ಲ ಎಜುಕೇಶನ್ ಕೊಡ್ತಾರೆ. ನಾಲ್ಕು ಮಕ್ಕಳಿಗೆ ಈಕ್ವಲ್ ಆಗಿ ಎಜುಕೇಶನ್ ಕೊಡ್ತಾರೆ. ಕಾಲಕ್ರಮೇಣ ಅವರು ದೈವಾಧೀನ ಆಗ್ತಾರೆ. ದೈವಾಧೀನ ಆದಾಗ ಇವರು ತಿರ್ಗಾ ಒಬ್ಬಂಟಿ ಆಗ್ತಾರೆ. ಬಟ್ ಒಂದು ಏನಪ್ಪಾ ಅಂದಾಗ ಅವ್ರು ಡಿಸೈಡ್ ಮಾಡ್ತಾರೆ, ಬಿಡು ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಸೊ ನನ್ನ ಕೊನೆಗಾಲಕ್ಕೆ ಇವರು ನನಗೆ ಒಂದು ಆಧಾರ ಆಗ್ತಾರೆ ಅಂತ ಅನ್ಕೊಂತಾರೆ. ಆದರೆ ಅದು ಹಾಗಾಗಲ್ಲ. ಯಾಕಪ್ಪ ಅಂದ್ರೆ ಮಕ್ಕಳಿಗೆ ಯಾರೋ ಒಂದು ದ್ವೇಷದ ಕಿಡಿನ ಹಚ್ಬಿಟ್ಟಿರ್ತಾರೆ. ನಿಮ್ ತಂದೆನೇ ಬೇರೆ, ಇವ್ರ ತಂದೆನೇ ಬೇರೆ ಅಂತ ಯಾರೋ ಒಬ್ರು ತಿಳಿಸ್ಬಿಟ್ಟಿರ್ತಾರೆ. ಆ ದ್ವೇಷದ ಕಿಡಿ ಚಿಕ್ಕ ಚಿಕ್ಕದಾಗಿದ್ದಿದ್ದು ದೊಡ್ಡದಾಗುತ್ತೆ. ಅವ್ರು ಹೆಂಗೆ ಬೆಳೀತಾರೋ ಅದೇ ತರ ಅದು ಬೆಳೀತದೆ. ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದಾಗ, ತಂದೆಯವ್ರು ತೀರ್ಕೊಂಡ್ಮೇಲೆ ಈ ಆಸ್ತಿಗಳನ್ನ, ನಿಮ್ಗೆ ಎಜುಕೇಶನ್ನ, ನಿಮ್ಮ ಜೀವನ ನಡೆಸಿದ್ದೆಲ್ಲ ನಮ್ ತಂದೆಯವರು, ನಿಮ್ ತಂದೆದು ಏನು ಆಸ್ತಿ ಇಲ್ಲ, ಏನು ಮಾಡಿಟ್ಟಿಲ್ಲ ಅಂತ ಮಕ್ಕಳಲ್ಲಿ ಒಂದು ಜಗಳ ಸ್ಟಾರ್ಟ್ ಆಗುತ್ತೆ. ಸೊ ಎರಡನೇ ತಂದೆಯ ಮಕ್ಕಳು ಸ್ವಲ್ಪ ಡಾಕ್ಯುಮೆಂಟ್ಗಳಲ್ಲಿ ನಾಲೆಜ್ ಬರ್ಸ್ಕೊಂಡಿರ್ತಾರೆ. ಯಾಕಂದ್ರೆ ಎರಡನೇ ತಂದೆಯವ್ರದ್ದು ಸ್ವಯಾರ್ಜಿತ ಆಸ್ತಿಯಾಗಿರುತ್ತೆ. ಈ ಆಸ್ತಿಗೆ ನಾವಿಬ್ರೇ ಹಾಗೂ ನಮ್ಮಮ್ಮ ಮೂರೇ ಜನ ಹಕ್ಕುದಾರರು. ಉಳಿದ ಎರಡು ಮಕ್ಳಿಗೆ ಯಾವುದೇ ತರ ರೈಟ್ಸ್ ಇಲ್ಲ ಅನ್ನೋ ಇನ್ಫಾರ್ಮೇಶನ್ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅವಾಗ ಇವ್ರು ಏನಪ್ಪಾ ಮಾಡ್ತಾರೆ ಅಂದ್ರೆ, ಇಬ್ರು ಮಕ್ಕಳು ಇನ್ನಿಬ್ರು ಮಕ್ಳಿಗೆ ನಿಮ್ಗೆ ಯಾವುದೇ ತರದ ಆಸ್ತಿಗಳಲ್ಲಿ ಹಕ್ಕಿಲ್ಲ, ಒಂದ್ ರೂಪಾಯಿ ಸಿಗಲ್ಲ, ನೀವು ನಿಮ್ಮ ತಂದೆ ಏನ್ ಮಾಡಿಟ್ಟಿದ್ರು ಅದಿತ್ತು ಅಂದ್ರೆ ಅನುಭವಿಸ್ಬೋದೇ ಹೊರತು ನಮ್ಮ ತಂದೆಯ ಆಸ್ತಿನ ನೀವು ಕೇಳಕ್ಕೆ ಯಾವುದೇ ತರದ ಹಕ್ಕಿಲ್ಲ ಅಂತ. ಈ ಕತೆ ಆಗ್ತಾ ಇದ್ದಂಗೆ ಒಂದು ಡೈಲಾಗ್ ಜ್ಞಾಪನ ಬಂತು, ನಮ್ಮ ಅಪ್ಪಂಗೆ ನಾನೇ ಹುಟ್ಟಿರೋದು, ನೀವ್ ಯಾರಾದ್ ಬಂದು ಹುಟ್ಟಿದ್ರೆ ಬಂದ್ ಕೇಳ್ರಿ ಆಸ್ತಿನ ಪಾಲ್ನ ಅಂತ ಒಂದು ಡೈಲಾಗ್ ಜ್ಞಾಪನ ಬಂತು. ಹೊರ್ತು ಸಂತೋಷನ ಹೇಳಿರೋದು ಹಂಡ್ರೆಡ್ ಪರ್ಸೆಂಟು ನಿಜ ಇದು. ಇದನ್ನೆಲ್ಲ ಕೇಳಿದ ಮೊದಲನೇ ತಂದೆಯ ಮಕ್ಕಳು ಬೇಜಾರ್ ಮಾಡ್ಕೊಂಡು ತಾಯಿ ಹತ್ರ ಹೋಗ್ತಾರೆ. ತಾಯಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಅಮ್ಮ ನಮ್ಗೆ ಎರಡನೇ ತಂದೆಯ ಆಸ್ತಿಯಲ್ಲಿ ನಮ್ಗೆ ಯಾವುದೇ ತರದ ಹಕ್ಕಿಲ್ವಾ ಅಮ್ಮ ಅಂತ ಕ್ವಶನ್ ರೈಸ್ ಮಾಡ್ತಾರೆ. ಆಗ ಅವ್ರ ತಾಯಿ ಒಂದ್ ಮಾತು ಹೇಳ್ತಾರೆ, ಮಕ್ಳ ತಲೆ ಕೆಡ್ಸ್ಕೊಂಬಿಡಿ, ನಾನಿನ್ನೂ ಬದುಕಿದ್ದೀನಿ, ಸತ್ತಿಲ್ಲ ಅಂತ ಹೇಳ್ತಾರೆ. ಹೇಳ್ದಾಗ ಮಕ್ಳಿಗೆ ಒಂಥರ ಆಶ್ಚರ್ಯ ಹಾಗೂ ಏನ್ ನಮ್ಮಮ್ಮ ಹಿಂಗ್ ಹೇಳ್ತವ್ರಲ್ಲ ಅಂತ ಒಂದ್ ಸೆಕೆಂಡು ಕುತೂಹಲ ಆಗುತ್ತೆ. ಅಮ್ಮ ನೀನೇನ್ ಹೇಳ್ತಾ ಇದೀಯ, ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಮಕ್ಳು ಕೇಳ್ತಾರೆ. ಅವಾಗ ಅವ್ರ ತಾಯಿ ಎಷ್ಟು ಸಕ್ಕದಾಗಿ ಒಂದ್ ಮಾತು ಹೇಳ್ತಾರೆ ಅಂದಾಗ, ಹೌದಪ್ಪ ನಿಜ, ತಂದೆಯ ಆಸ್ತಿ ಮಕ್ಕಳಿಗೆ ಹೋಗುತ್ತೆ, ಅದರಲ್ಲಿ ಒಂದು ಪಾಲು ನನಗೂ ಇದೆ, ನನ್ನ ಪಾಲನ್ನ ನಿಮ್ಮಿಬ್ರು ಕೊಡ್ತೀನಿ, ನನಗೆ ಆಸರಿಯಾಗಿ ಇರ್ರಿ ನಾಲ್ಕು ಜನ ಅಂದ್ರೆ ಆಸ್ತಿಗೋಸ್ಕರ ನೀವು ಈ ರೀತಿ ಕಿತ್ತಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇದೆ. ನಾಲ್ಕು ಮಕ್ಕಳನ್ನ ತಾಯಿಯವ್ರು ಕರೆದ್ಬಿಟ್ಟು, ನೀವು ನಾಲ್ಕು ಜನ ನನ್ನ ಕೊನೆಗಾಲಕ್ಕೆ ಆಸರೆಯಾಗಿರ್ತೀರಾ ಅನ್ಕೊಂಡಿದ್ದೆ, ನಾನು ಮದುವೆ ಆಗಿದ್ದು ಕಾರಣನೂ ಅದೇನೆ, ನನ್ನ ಕೊನೆಗಾಲಕ್ಕೆ ಯಾರಾದ್ರೂ ನನಗೆ ಜೀವನ ಸಂಗಾತಿ ಬೇಕು ಅಂತ, ಆದರೆ ಇಬ್ರು ನನ್ನ ಕೈ ಬಿಟ್ಟು ಹೋಗಿದ್ದಾರೆ, ನೀವಾದ್ರೂ ಇರ್ತೀರಾ ಅನ್ಕೊಂಡೆ, ಈಗ ಆಸ್ತಿಗೋಸ್ಕರ ನೀವು ನನ್ನ ನೋಡ್ಕೊಳ್ಳಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಈಗ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಆಸ್ತಿ ಬೇಕೋ ಬೇಡವೋ ನನಗ್ ಬೇಕಾಗಿಲ್ಲ, ನನ್ನ ಗಂಡ ಸಂಪಾದನೆ ಮಾಡಿದಾನಲ್ಲ ಸ್ವಯಾರ್ಜಿತ ಆಸ್ತಿಗಳು, ಅದರಲ್ಲಿ ಒಂದು ಪಾಲು ನನ್ಗೆ ಕೊಟ್ಬಿಡಿ, ಇನ್ನೆರಡು ಪಾಲ್ನ ನೀವ್ ಇಟ್ಕೊಳ್ಳಿ, ನನಗ್ ಬಂದಿರೋ ಒಂದ್ ಪಾಲ್ನ ನನ್ನ ಕೊನೆಗಾಲವರೆಗೂ ಯಾರು ನನ್ನ ನೋಡ್ಕೊಂತಾರೋ ಅವ್ರಿಗೆ ಹೋಗ್ಲಿ ಅಂತ ನಾನೊಂದು ವೀಲ್ ಮಾಡಿ ಇಕ್ಬಿಟ್ಟು ನಾನು ಸಾಯ್ತೀನಿ, ಗೊತ್ತಾಗ್ಬಿಡ್ತು ಜೀವನ ಇಷ್ಟೇನೆ ಅಂತ ಆ ತಾಯಿ ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿದೆ. ಒಂದು ಆಸ್ತಿಗೋಸ್ಕರ ನಾವು ಎಷ್ಟೆಲ್ಲ ಕಿತ್ತಾಡ್ತೀವಿ, ಜಗಳ ಆಡ್ತೀವಿ, ಆದ್ರೆ ಎಲ್ಲಾನು ಇಲ್ಲೇ ಬಿಟ್ಟು ಹೋಗ್ಬೇಕು. ನಮ್ಮನ್ನು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿನೇ ನಾವು ಸರಿಯಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ. ಆ ತಂದೆ ತಾಯಿಗೆ ಬೇಜಾರ್ ಮಾಡ್ತಾ ಇದೀವಿ ನಾವು, ಏನಕ್ಕೆ? ಆಸ್ತಿಗೋಸ್ಕರ.
ಈಗಾದ್ರು ಮಕ್ಕಳು ಮಕ್ಕಳಾದವ್ರು ಯೋಚನೆ ಮಾಡಬೇಕು, ನಮಗೆ ತಂದೆ ತಾಯಿ ಮಾಡಿರೋ ಆಸ್ತಿ ಬೇಕಾಗಿಲ್ಲ, ನಮಗೆ ಆಸ್ತಿ ನಮ್ಮ ಜೊತೆ ಇದಾರಲ್ಲ ತಂದೆ ತಾಯಿನೇ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ತರ ರೆಗ್ಯುಲರ್ ಆಗಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.